ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾನು ಗಣಪತಿ ದೇವಸ್ಥಾನ ತೋರಿಸ್ತೀನಿ ಅಂತ ಹೇಳಿದ್ದೆ. ಇದೇ ನಮ್ಮ ಊರಿನ ಗಣಪತಿ ದೇವಸ್ಥಾನ. ಹೇಗಿದೆ ನೋಡಿ. ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ನಾವು ಸರ್ಕಲಿಗೆ ಬಂದು ಸರ್ಕಲಲ್ಲಿ ಪಟಾಕಿ ಹೊಡಿತಾಯಿದ್ರು. ಪಟಾಕಿ ನೋಡ್ತಾ ನಿಂತ್ಕೊಂಡು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಪಟಾಕಿ ಅಂತ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಪಟಾಕಿ ಅಂತ. ಒಂಥರ ಆಕಾಶದಲ್ಲಿ ತಾರೆಗಳ ಥರ ಕಾಣ್ತಾ ಇದೆ. ಅದ್ರಲ್ಲಿ ಮಳೆ ಬೇರೆ, ಅಷ್ಟಾಗಿ ಜನ ಇರಲಿಲ್ಲ, ಜನನೂ ಕೂಡ ಕಮ್ಮಿ. ಅಂದರೆ ಯಾವುದೇ ರೀತಿ ಉತ್ಸವ ಏನೂ ಇರಲಿಲ್ಲ ಈ ವರ್ಷ, ಹಂಗಾಗಿ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಪಟಾಕಿ ಆಕಾಶದಲ್ಲಿ ಒಂಥರ ತಾರೆಗಳು ಮಿಂಚುತ್ತಲ್ಲ, ಹಂಗೆ ಮಿಂಚ್ತಾ ಇದೆ. ಯಾರ್ಯಾರು ನಿದ್ದೆ ಮಾಡ್ತಿರ್ತಾರೆ ಅವ್ರ ಪಟಾಕಿ ಎಚ್ಚರ ಮಾಡುತ್ತೆ. ಅಮ್ಮನವ್ರು ಬರೋ ಮೂಮೆಂಟಲ್ಲಿ ಪಟಾಕಿ ಹೊಡಿತಾರೆ ಅಂತಂದರೆ, ಇನ್ನೇನು ಅಮ್ಮನವ್ರು ಬರ್ತಾ ಇದ್ದಾರೆ ಅಂತಂದರೆ ಆವಾಗ ಪಟಾಕಿ ಹೊಡಿತಾರೆ. ಎಲ್ಲ ನೋಡ್ತಾ ನಿಂತಿದ್ದಾರೆ, ವಿಡಿಯೋ ಮಾಡೋರು ವಿಡಿಯೋ ಮಾಡ್ಕೊತಿದ್ದಾರೆ. ನೋಡ್ತಾ ಇರ್ಬೋದು. ಫೈನಲಿ ಅಮ್ಮನವ್ರು ಬರೋ ಮೂಮೆಂಟ್ ಕಾಣ್ತಾ ಇದೆ. ಅಮ್ಮನವ್ರು ಬಂದಾಯಿತು. ನೋಡ್ತಾ ಇರ್ಬೋದು, ಇವರೆಲ್ಲ ಹರಕೆ ಮಾಡ್ಕೊಂಡಿರೋರು ಅಂತಂದರೆ ಅಮ್ಮನವ್ರು ಹಿಂದೆ ಬರ್ತಾರೆ, ಇವ್ರು ಮುಂದೆ ಬರ್ತಾರೆ. ಇವರೆಲ್ಲ ಹಣ್ಣು ಬುಟ್ಟಿಲಿ ಏನಪ್ಪ ತಗೊಂಡು ಹೋಗ್ತಿದ್ದಾರೆ ಅಂದರೆ ಹಣ್ಣು ಇರುತ್ತೆ. ಅಂದರೆ ಬೆಳಗಿಂದ ಸಂಜೆವರೆಗೂ ಕೂಡ ಉಪವಾಸ ಇದ್ದು ಇವರು ಚನ್ಕೊಂಡು ಆಯ್ತಾರೆ ಹರಕೆ ಮಾಡ್ಕೊಂಡಿರೋರು. ನೋಡ್ತಾ ಇರ್ಬೋದು ಹೆಂಗೆ ಹೋಗ್ತಿದ್ದಾರೆ ಅಂತ. ಫೈನಲಿ ಅಮ್ಮನವ್ರು ಬಂದರು. ಇದೇ ನಮ್ಮೂರಿನ ಗ್ರಾಮ ದೇವತೆ ಬನಶಂಕರಿ. ಉತ್ಸವ ಯಾವ ಉತ್ಸವ ಇರಲಿಲ್ಲ ಈ ವರ್ಷ, ಹಂಗಾಗಿ ಅಮ್ಮನವ್ರು ಒಬ್ಬರೇ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.